Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಇಂದು ನಾವು ಬೇಹದ್ ಜ್ಞಾನದಲ್ಲಿ ತ್ಯಾಗ, ತಪಸ್ಸು ಮತ್ತು ಸಮರ್ಪಣೆ ಇದರ ನಿಜವಾದ ಅರ್ಥ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಜ್ಯೋತಿ ಪ್ರಕಾಶ್ ಭಾಯಿಯವರು ಹೇಳುತ್ತಾರೆ, ತ್ಯಾಗ ಮತ್ತು ತಪಸ್ಸು ಇವು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆಗಿದ್ದು ಇದನ್ನು ತಿಳಿದುಕೊಳ್ಳುವುದು ಬಹಳ ಅತ್ಯವಶ್ಯಕವಾಗಿದೆ. ತ್ಯಾಗ ಮತ್ತು ತಪಸ್ಸು ಇದು ಬೇಹದ್ನ ಪುರುಷಾರ್ಥದ ಫೌಂಡೇಶನ್ ರೀತಿ ಇದೆ. ತ್ಯಾಗ ಅಂದರೆ ವಿಕಾರಗಳನ್ನು ತ್ಯಜಿಸುವುದು, ಪಂಚವಿಕಾರಗಳು ಮತ್ತು ಅದರೊಂದಿಗೆ ಸೋಮಾರಿತನ ಮತ್ತು ಭಯ, ಈ ಎರಡನ್ನೂ ಸೇರಿ ಒಟ್ಟಿನಲ್ಲಿ 7 ವಿಕಾರಗಳನ್ನು ತ್ಯಜಿಸುವುದು ಅತಿ ಅವಶ್ಯವಾಗಿರುತ್ತದೆ. ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ, ಆಲಸ್ಯ ಮತ್ತು ಭಯ. ಈ ಎಲ್ಲ 7 ವಿಕಾರಕ್ಕೆ ಮೂಲ ಕಾರಣ ದೇಹಾಭಿಮಾನವಾಗಿದೆ. ದೇಹ ಭಾವವನ್ನು ತ್ಯಜಿಸಿದರೆ ಈ ಎಲ್ಲವೂ ದೂರವಾಗುತ್ತವೆ. ಈ ನಮ್ಮ ಸ್ಥೂಲ ದೇಹವು ಎಲ್ಲ ವಿಕಾರಗಳ ನಿವಾಸ ಸ್ಥಾನವಾಗಿದೆ ಮತ್ತು ಎಲ್ಲದಕ್ಕೂ ಕಾರಣವಾಗಿರುತ್ತದೆ. ಯೋಗ ಎಂದರೆ ಇದರ ಅರ್ಥ ಚಿತ್ತವೃತ್ತಿಯ ನಿರೋಧ ಎಂದಾಗಿದೆ. ಅಂದರೆ ದೇಹಾಭಿಮಾನವನ್ನು ನಿಲ್ಲಿಸುವುದೇ ವಿಯೋಗ ಅಥವಾ ವೈರಾಗ್ಯವಾಗಿರುತ್ತದೆ. ಈ ಎಲ್ಲ ವಿಕಾರಗಳು ನಿಂತು ಹೋದಾಗಲೇ ಆತ್ಮವು ಪರಮಾತ್ಮನೊಂದಿಗೆ ಕನೆಕ್ಟ್ ಆಗುತ್ತದೆ. ಅಂದರೆ ನಮ್ಮ ಲೌಕಿಕ ಸಾಂಸಾರಿಕ ಬುದ್ಧಿಯು ನಿಂತು ಹೋದಾಗ ಆತ್ಮವು ಪರಮಾತ್ಮನನ್ನು ಕನೆಕ್ಟ್ ಆಗುತ್ತದೆ. ಅಂದರೆ ಈ ಎಲ್ಲ ವಿಕಾರಗಳು ಪರಮಾತ್ಮ ಮತ್ತು ನಮ್ಮ ನಡುವೆ ಬಾಧಕಗಳಾಗಿ ನಿಂತು ಬಿಟ್ಟಿವೆ. ಈ ಎಲ್ಲ ವಿಕಾರಗಳು ನಮ್ಮ ಅಂತಃಕರಣದಲ್ಲಿ ಪ್ರವೇಶ ಮಾಡದಂತೆ ತಡೆ ಹಿಡಿಯುವುದೇ ಪುರುಷಾರ್ಥವಾಗಿದೆ. ಕಣ್ಣು ಮುಚ್ಚಿಕೊಂಡಾದರೂ ಸರಿ, ಕಣ್ಣು ತೆರೆದಾದರೂ ಸರಿ, ಒಟ್ಟಿನಲ್ಲಿ ವಿಕಾರಗಳನ್ನು ತಡೆಯುವುದೇ ಯೋಗದ ಆರಂಭವಾಗಿದೆ. ಬೇಹದ್ನ ಜ್ಞಾನಿ ಆತ್ಮರು ತಮ್ಮ ಜ್ಞಾನದ ಮೂಲಕ ಸಂಕಲ್ಪರೂಪಿ ಖಡ್ಗದಿಂದ ಈ ವೃತ್ತಿಗಳನ್ನು ಅಥವಾ ವಿಕಾರಗಳನ್ನು ತಡೆಯುತ್ತಾರೆ. ಸಾಂಸಾರಿಕ ವೃತ್ತಿಗಳು ನಿಂತುಕೊಂಡಾಗ, ಅಂದರೆ ವಿಕಾರಗಳು ನಿಂತುಕೊಂಡಾಗ ಅಥವಾ ಅಳಿಸಿ ಹೋದಾಗ ಆತ್ಮಿಕ ವೃತ್ತಿಗಳೇ ಅಂತಃಕರಣದಲ್ಲಿ ನಿಲ್ಲುತ್ತವೆ. ಅಂದರೆ ಸದಾ ಪರಮಾತ್ಮನ ಸ್ಮರಣೆ ಒಂದೇ ಇರುತ್ತದೆ. ಅಂದರೆ ಆತ್ಮವು ಪರಮಾತ್ಮನನ್ನು ಕನೆಕ್ಟ್ ಆಗುತ್ತದೆ. ತಪಸ್ಸಿನ ಅರ್ಥ ತಂದೆ ಪರಮಪಿತನ ಸ್ಮರಣೆ ಮತ್ತು ಸೇವೆಯಾಗಿದೆ. ಸದಾ ಪರಮಪಿತನನ್ನು ನೆನಪು ಮಾಡಿಕೊಳ್ಳುವುದು, ಅವನೊಂದಿಗೆ ಕನೆಕ್ಟ್ ಆಗಿರುವುದೇ ತಪಸ್ಸಾಗಿದೆ. ತನ್ನ ಮೂಲ ಸ್ವರೂಪವನ್ನು ಸ್ಮರಿಸಿಕೊಳ್ಳುವುದು, ಸದಾಕಾಲ ತನ್ನ ರಚನಾಕಾರನೊಂದಿಗೆ ಕನೆಕ್ಟ್ ಆಗಿರುವುದು, ಇದುವೇ ತಪಸ್ಸಾಗಿದೆ. ತಪಸ್ಸು ಎಂದರೆ ಸಹನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಅಥವಾ ವೃದ್ಧಿಸಿಕೊಳ್ಳುವುದಾಗಿದೆ. ಅಂದರೆ ಜೀವನದಲ್ಲಿ ಬರುವಂತಹ ಕಷ್ಟ ಸುಖಗಳ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಪರಮಪಿತ ತಂದೆಯನ್ನು ನೆನಪು ಮಾಡಿಕೊಳ್ಳುವುದೇ ತಪಸ್ಸಾಗಿರುತ್ತದೆ. ಸದಾ ತಂದೆಯ ನೆನಪಿನಲ್ಲಿ ಇರಬೇಕು ಎಂದರೆ ನಮ್ಮ ಬುದ್ಧಿ ಸದಾ ಪರಮಪಿತನಲ್ಲಿಯೇ ಇರಬೇಕಾಗುತ್ತದೆ ಮತ್ತು ಲೌಕಿಕ ಜೀವನದಲ್ಲಿ ಬರುವಂತಹ ಕಷ್ಟ ದುಃಖಗಳನ್ನು ನಾವು ಸಹಿಸಿಕೊಳ್ಳಲೇಬೇಕಾಗುತ್ತದೆ. ನಿರಂತರವಾದ ಅಭ್ಯಾಸದಿಂದ ಸಹನಾಶಕ್ತಿಯು ವೃದ್ಧಿಯಾಗುತ್ತಾ ಹೋದಾಗ ಸಾಂಸಾರಿಕ ವೃತ್ತಿಗಳೆಲ್ಲವೂ ತನ್ನಿಂದ ತಾನೇ ನಿಂತು ಬಿಡುತ್ತವೆ. ಅಂದರೆ ಎಲ್ಲ ರೀತಿಯ ವಿಕಾರಗಳು ನಮ್ಮಿಂದ ದೂರವಾಗುತ್ತವೆ. ಸದಾ ತಂದೆ ಪರಮಪಿತನ ಸ್ಮರಣೆಯಲ್ಲಿದ್ದಾಗ ನಮ್ಮ ಸಂಸ್ಕಾರಗಳು ಬದಲಾಗುತ್ತಾ ಹೋಗುತ್ತವೆ. ಇದಕ್ಕಾಗಿ ವಿಶೇಷವಾದಂತಹ ಯಾವುದೇ ಪುರುಷಾರ್ಥದ ಅಗತ್ಯ ಇರುವುದಿಲ್ಲ. ಅಂದರೆ ಕೇವಲ ಪರಮಪಿತನ ಸ್ಮರಣೆಯಲ್ಲಿ ಇರುವುದೇ ಪುರುಷಾರ್ಥವಾಗಿದೆ. ಇದರಿಂದ ಪ್ರತಿಯೊಂದು ಸಂಕಲ್ಪವೂ ಸೇವೆಯಾಗಿ ಬಿಡುತ್ತದೆ. ಸದಾ ಪರಮಪಿತನ ಧ್ಯಾನದಲ್ಲಿದ್ದಾಗ ಪ್ರೇಮ ಉಂಟಾಗುತ್ತದೆ ಮತ್ತು ಇದರಿಂದ ಸೇವೆಯೂ ಸಹ ಆಗುತ್ತದೆ. ಬೇಹದ್ ಜ್ಞಾನದಲ್ಲಿ ಸ್ಥೂಲ ತ್ಯಾಗ ಅಂದರೆ ಹಣ, ಸಂಪತ್ತು, ಮನೆ ಇತ್ಯಾದಿ ಇವುಗಳಿಗೆ ಅರ್ಥವೇ ಇರುವುದಿಲ್ಲ ಮತ್ತು ದೇಹದಂಡನ ಮಾಡಿಕೊಂಡು ಯೋಗ ಮಾಡುವುದು ಇದಕ್ಕೂ ಸಹ ಯಾವ ಅರ್ಥವಿಲ್ಲ. ತಪಸ್ಸು ಎಂಬುದು ಒಂದು ಅಂತಃಕರಣದ ಅಭ್ಯಾಸವಾಗಿರುತ್ತದೆ. ಅಂದರೆ ಕಾರಣ ಶರೀರದಲ್ಲಿರುವಂತಹ ವೃತ್ತಿಗಳ ಅಂದರೆ ವಿಕಾರಗಳ ದ್ವಂದ್ವ, ಅದರಲ್ಲಿ ಒಂದು ಸಾಂಸಾರಿಕ ಅಂದರೆ ದೇಹಭಾವದ ವೃತ್ತಿ. ಇನ್ನೊಂದು ದ್ವಂದ್ವವೆಂದರೆ ಜ್ಞಾನದ ವೃತ್ತಿ ಅಥವಾ ಪರಮಾತ್ಮನ ವೃತ್ತಿ. ಜ್ಞಾನಿಯು ತನ್ನ ಸಂಕಲ್ಪ ಶಕ್ತಿಯಿಂದ ಪರಮಾತ್ಮನ ವೃತ್ತಿಯಲ್ಲಿ, ಅಂದರೆ ಪರಮಾತ್ಮನನ್ನು ಸ್ಮರಿಸುವುದರಲ್ಲಿಯೇ ಇದ್ದು ಬಿಡುತ್ತಾನೆ. ಅಂದರೆ ಪರಮಾತ್ಮನ ನೆನಪಿನಲ್ಲಿಯೇ ಸ್ಥಿರವಾಗುತ್ತಾನೆ. ಇದನ್ನು ಸ್ಥಿತಪ್ರಜ್ಞಾವಸ್ಥೆ ಎನ್ನುತ್ತೇವೆ. ಅಂದರೆ ಆತ್ಮನಲ್ಲಿ ಸ್ಥಿತವಾಗುವುದನ್ನು ಸ್ಥಿತಪ್ರಜ್ಞಾವಸ್ಥೆ ಎನ್ನುತ್ತೇವೆ. ಇದರಿಂದ ಸಾಂಸಾರಿಕ ವೃತ್ತಿಗಳನ್ನು ಆತ್ಮವು ತಡೆಹಿಡಿಯುತ್ತದೆ. ಹೀಗಾಗಿ ಸಾಂಸಾರಿಕ ವೃತ್ತಿಗಳನ್ನು, ಅಂದರೆ ವಿಕಾರಗಳನ್ನು ತಡೆಹಿಡಿಯುವುದೇ ನಿಜವಾದ ತಪಸ್ಸಾಗಿರುತ್ತದೆ. ವೃತ್ತಿ ವಿಕಾರಗಳನ್ನು ಸಂಕಲ್ಪ ಶಕ್ತಿಯ ಮೂಲಕ ತ್ಯಜಿಸುವುದೇ ನಿಜವಾದ ತಪಸ್ಸು. ಇದಕ್ಕೆಲ್ಲ ಮುಖ್ಯವಾಗಿ ಜ್ಞಾನವೆಂಬುದು ಇರಲೇಬೇಕು. ಸದಾ ಪರಮಾತ್ಮನನ್ನು ಧ್ಯಾನಿಸುತ್ತಿರಬೇಕು. ಜ್ಞಾನವು ಆತ್ಮನ ಮೂರನೆಯ ಕಣ್ಣಾಗಿದೆ. ಈ ಮೂರನೆಯ ಕಣ್ಣಿನಿಂದ ಜ್ಞಾನಿಯು ಸದಾ ತನ್ನ ಅಂತಃಕರಣದ ಮೇಲೆ ಒಂದು ಕಣ್ಣನ್ನಿಟ್ಟಿರುತ್ತಾನೆ, ಅಂದರೆ ಗಮನಿಸುತ್ತಾ ಇರುತ್ತಾನೆ. ತನ್ನ ಅಂತಃಕರಣದ ಮೇಲೆ ಗಮನವನ್ನು ಇಟ್ಟಿರುವವನು ಅಂತರ್ಮುಖಿಯಾಗಿರುತ್ತಾನೆ. ಜ್ಞಾನದ ಹೊರತು ತ್ಯಾಗವೂ ಇಲ್ಲ, ತಪಸ್ಸೂ ಕೂಡ ಆಗುವುದಿಲ್ಲ. ಜ್ಞಾನ ಪ್ರಾಪ್ತಿಯಾದ ನಂತರ ತ್ಯಾಗ, ತಪಸ್ಸು ಒಂದರ ನಂತರ ಒಂದು ಸಿಗುತ್ತಾ ಹೋಗುತ್ತದೆ. ಆತ್ಮನ ಅಂತಿಮ ಸ್ಥಿತಿ ಎಂದರೆ ಆತ್ಮ ತಾನು ಮತ್ತು ತನ್ನ ಸೃಷ್ಟಿಕರ್ತ ಇದನ್ನು ಹೊರತುಪಡಿಸಿ ತನ್ನ ಕಾರಣ ಶರೀರದಲ್ಲಿರುವಂತಹ ಇತರೆ ಎಲ್ಲ ರೀತಿಯ ಸ್ಮರಣೆಯನ್ನು ತ್ಯಜಿಸುತ್ತದೆ. ಎಲ್ಲ ಸ್ಮರಣೆಗಳು, ಎಲ್ಲ ಮುದ್ರಿತವಾಗಿರುವಂತಹ ಕರ್ಮಗಳೆಲ್ಲವೂ ನಶಿಸಿ ಹೋಗುತ್ತವೆ. ಅಂದರೆ ಕಟ್ಟ ಕಡೆಯಲ್ಲಿ ಆತ್ಮ ಒಂದೇ ಒಂದು ಸ್ಮೃತಿಯಲ್ಲಿ ನೆಲೆ ನಿಲ್ಲುತ್ತದೆ. ಅದುವೇ ಬೇಹದ್ನ ಪರಮಶಾಂತಿಯಾಗಿದೆ. ಏಕೆಂದರೆ ಅದುವೇ ಆತ್ಮನ ಮೂಲ ಸ್ಥಿತಿಯಾಗಿದೆ. ಇದನ್ನು ಏಕರಸ ಸ್ಥಿತಿ ಎನ್ನುತ್ತೇವೆ. ಸದಾ ತಂದೆಯೊಬ್ಬನ ಧ್ಯಾನದಲ್ಲಿ ಇರುವುದೇ ಸಮರ್ಪಣೆಯಾಗಿದೆ. ಅಂದರೆ ಬುದ್ಧಿಯು ಸಂಪೂರ್ಣವಾಗಿ ತಂದೆಯಲ್ಲಿ, ಪರಮಪಿತನಲ್ಲಿ ಸಮರ್ಪಣೆ ಮಾಡಿದಾಗ ಬುದ್ಧಿಯ ಅಸ್ತಿತ್ವವು ಪರಮಪಿತನಲ್ಲಿ ವಿಲೀನವಾಗಿ ಬಿಡುತ್ತದೆ ಮತ್ತು ಇದುವೇ ಸಮರ್ಪಣವಾಗಿದೆ. ಇದನ್ನೇ ಸಮರ್ಪಣ ಭಾವ ಎನ್ನುತ್ತೇವೆ. ಅಂದರೆ ಮೊದಲು ಜ್ಞಾನ, ನಂತರ ತ್ಯಾಗ, ತಪಸ್ಸು ಮತ್ತು ಅಂತಿಮದಲ್ಲಿ ಸಮರ್ಪಣೆ.
ಇದು ನಿಜವಾದ ಸಮರ್ಪಣೆ. ಶರೀರದ ಸಮರ್ಪಣೆ ಸಮರ್ಪಣೆಯಲ್ಲ. ಸಂಪೂರ್ಣವಾಗಿ ಬುದ್ಧಿಯನ್ನು ಸಮರ್ಪಣೆ ಮಾಡಬೇಕಿದೆ. ಏಕೆಂದರೆ ಬುದ್ಧಿಯೇ ಸಂಕಲ್ಪ ಶಕ್ತಿಯನ್ನು ಸೃಷ್ಟಿ ಮಾಡುತ್ತಿರುತ್ತದೆ. ಹೀಗಾಗಿ ಮೊದಲು ಬುದ್ಧಿಯ ಸಮರ್ಪಣೆಯಾದಾಗ ಸಂಕಲ್ಪಗಳು ಸಹ ಸಮರ್ಪಣೆಯಾಗುತ್ತವೆ. ಮತ್ತು ಹೀಗೆ ಎಲ್ಲವನ್ನೂ ಸಮರ್ಪಣೆ ಮಾಡಿದಂತಹ ಸಮರ್ಪಿತ ಆತ್ಮವು ತಂದೆಯ ರೂಪವನ್ನು ಧರಿಸುತ್ತದೆ ಮತ್ತು ಪರಮಪಿತನ ಸಮಾನ ಆತ್ಮವಾಗುತ್ತದೆ. ಸಮರ್ಪಣೆ ಎಂದರೆ ತನ್ನ ಅಸ್ತಿತ್ವವನ್ನೇ ಇಲ್ಲವಾಗಿಸುವುದಾಗಿದೆ. ಸ್ಮೃತಿಯಲ್ಲಿಯೂ ಪರಮಪಿತ, ಸಂಕಲ್ಪಗಳಲ್ಲಿಯೂ ಪರಮಪಿತನೇ ತುಂಬಿರಬೇಕು. ಇದು ಅಂತಿಮ ಸ್ಥಿತಿಯಾಗಿದೆ. ಈ ಸ್ಥಿತಿಯಲ್ಲಿ ಬುದ್ಧಿಯು ಆತ್ಮನಲ್ಲಿ ವಿಲೀನವಾಗಿ ಹೋಗಿಬಿಡುತ್ತದೆ ಮತ್ತು ಕೊನೆಯಲ್ಲಿ ಕಟ್ಟಕಡೆಯದಾಗಿ ಕೇವಲ ಆತ್ಮ ಮಾತ್ರ ಉಳಿದುಕೊಳ್ಳುತ್ತದೆ. ಅಂದರೆ ಆತ್ಮ ಮತ್ತು ಪರಮಾತ್ಮನ ಹೊರತು ಯಾವುದೂ ಇಲ್ಲಿ ಇರುವುದಿಲ್ಲ. ಇದುವೇ ಪರಮ ಪ್ರಕಾಶದ ಸ್ಥಿತಿಯಾಗಿದೆ. ಈ ಸ್ಥಿತಿಯನ್ನೇ ಬೇಹದ್ ಜ್ಞಾನದಲ್ಲಿ ತ್ಯಾಗ, ತಪಸ್ಸು ಮತ್ತು ಸಮರ್ಪಣೆ ಎಂದಿದ್ದಾರೆ. ಸ್ಥೂಲದಲ್ಲಿ ಇದ್ಯಾವುದೂ ಇರುವುದಿಲ್ಲ. ಅಂದರೆ ತ್ಯಾಗ, ತಪಸ್ಸು, ಸಮರ್ಪಣೆ ಎನ್ನುವುದು ಅಲ್ಲಿರುವುದಿಲ್ಲ. ಇದೆಲ್ಲವೂ ಬುದ್ಧಿಯ ಆಟವಾಗಿದೆ. ನಾವು ಈ ಬುದ್ಧಿಯ ಆಟವನ್ನು ತಿಳಿದುಕೊಂಡಾಗ ಪರಮಪಿತ ತಂದೆಯ ರೂಪವನ್ನು ಧರಿಸಲು ಸಾಧ್ಯವಾಗುತ್ತದೆ. ಅಂದರೆ ಅವನಂತೆ ಆಗಲು ಸಾಧ್ಯವಿದೆ. ತ್ಯಾಗ, ತಪಸ್ಸು, ಸಮರ್ಪಣೆ ಇದನ್ನೆಲ್ಲ ತಿಳಿದುಕೊಂಡು ನಾವು ಪುರುಷಾರ್ಥದಲ್ಲಿ ಮುಂದುವರಿಯಬೇಕು. ಪರಂ ಶಾಂತಿ, ಬೇಹದ್ ಕಿ ಪರಂ ಶಾಂತಿ.
बेहद की परम शांति सोचो, बोलो परम शांति
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।